ಸ್ನೇಹಿತರೆ, ನಾನೀಗ ರಾಷ್ಟ್ರಪತಿ ಭವನದ ಗೇಟ್ ಹತ್ರ, ಅಂದರೆ ಎಂಟ್ರೆನ್ಸ್ ಹತ್ರ ಬಂದಿದ್ದೀನಿ. ಒಳಗಡೆ ಹೋಗ್ಬಿಟ್ಟು ರಾಷ್ಟ್ರಪತಿ ಭವನ ಹೇಗಿದೆ, ಅದ್ರ ಒಳಗಡೆ ಹೋಗಿ ಅದು ಯಾವ ರೀತಿ ಇದೆ ಅಂತಕ್ಕಂಥ ಮಾಹಿತಿ ನಿಮಗೆ ಕೊಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ನಾನೀಗ ರಾಷ್ಟ್ರಪತಿ ಭವನದ ಗೇಟ್ ಒಳಗಡೆ ಎಂಟ್ರಾಗ್ತಾ ಇದ್ದೀನಿ. ಸೊ ಇದು ರಾಷ್ಟ್ರಪತಿ ಭವನದ ಗೇಟ್. ಆ ಗೇಟ್ ಎಂಟ್ರಾಗಿ ಸ್ವಲ್ಪ ಮುಂದೆ ಬಂತು ಅಂತಂದರೆ ನಮಗೆ ಏನು ಕಾಣುತ್ತೆ ಅಂದರೆ ತುಂಬ ಕುತೂಹಲವಾಗಿದೆ. ಏನಿದೆ, ಏನಿರ್ಬೋದು, ರಾಷ್ಟ್ರಪತಿ ಭವನ ಹತ್ತಿರದಿಂದ ನೋಡಿದರೆ ಯಾವ ಥರ ಇರ್ಬೋದು ಅಂತಕ್ಕಂಥ ನನಗೂ ಕುತೂಹಲ ಇದೆ. ನೋಡಿ, ರಾಷ್ಟ್ರಪತಿ ಭವನ ಈ ರೀತಿ ಇದೆ. ಸೊ ನಾನು ಹಿಂದ್ಗಡೆ ಕಾಣ್ತಕ್ಕಂಥದ್ದು ರಾಷ್ಟ್ರಪತಿ ಭವನ. ಈ ರಾಷ್ಟ್ರಪತಿ ಭವನದ ಒಳಗಡೆ ಹೋಗಿ ರಾಷ್ಟ್ರಪತಿ ಭವನ ಒಳಗಡೆ ಯಾವ ರೀತಿ ಇದೆ ಅಂತಕ್ಕಂಥ ಮಾಹಿತಿನ ನಿಮಗೆ ಕೊಡ್ತೀನಿ. ರಾಷ್ಟ್ರಪತಿ ಭವನದ ಸುತ್ತಲೂ ಯಾವ ಥರ ಇದೆ ಅಂತ ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸುತ್ತಲೂ ಉದ್ಯಾನವನ ಇದೆ. ಹಿಂದ್ಗಡೆ ಕಾಣೋದು ಒಂದು ದೊಡ್ಡ ಸ್ತಂಭ ಇದೆ. ಅದು ಯಾವ ಸ್ತಂಭ ಅಂತ ನನಗೆ ಗೊತ್ತಿಲ್ಲ. ಇದು ರಾಷ್ಟ್ರಪತಿ ಭವನದ ಮುಂಭಾಗ ಇರ್ತಕ್ಕಂಥ ಒಂದು ಸ್ತಂಭ. ಮತ್ತು ಈ ಕಡೆ ನೋಡ್ತು ಅಂದರೆ ನಮಗೆ ಅದ್ಭುತವಾದ ಪಾರಂಪರಿಕ ಕಟ್ಟಡ ರಾಷ್ಟ್ರಪತಿ ಭವನವನ್ನು ನಾವು ನೋಡಬಹುದು. ಸ್ನೇಹಿತರೆ, ನಾನೀಗ ರಾಷ್ಟ್ರಪತಿ ಭವನದ ಮುಂಭಾಗದಲ್ಲಿದ್ದೀನಿ. ರಾಷ್ಟ್ರಪತಿ ಭವನದ ಮುಂಭಾಗದಲ್ಲಿ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನು ನನ್ನ ಹಿಂದ್ಗಡೆ ಎಲ್ಲ ನೋಡ್ತಾ ಇದ್ದೀರಲ್ಲ, ಈ ಸ್ಥಳದಲ್ಲಿ ಪೆರೇಡ್ ಆಗ್ತಕ್ಕಂಥದ್ದು, ಈ ಸ್ಥಳದಲ್ಲಿ ಓತ್ ಸೆರೆಮನಿ ಆಗ್ತಕ್ಕಂಥದ್ದು ನೀವಿಲ್ಲಿ ನೋಡ್ಬೋದು. ಇಲ್ಲೆಲ್ಲ ಕುದುರೆಗಳೆಲ್ಲ ನಿಂತಿರುತ್ತೆ. ನಿಂತಿರ್ತಕ್ಕಂಥ ದೃಶ್ಯವನ್ನು ನಾವು ಟಿವಿಗಳಲ್ಲಿ ಎಲ್ಲ ನೋಡ್ತಾ ಇದ್ದೀವಿ. ಇವತ್ತು ಖುದ್ದಾಗಿ ನಾನು ಬಂದಿದ್ದೀನಿ, ಬಹಳ ಖುಷಿ ಆಗ್ತಾ ಇದೆ ಇಲ್ಲಿ ನೋಡೋದಕ್ಕೆ. ಓತ್ ತಗೋತಾರಲ್ಲ, ಆ ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ಬರ್ತಕ್ಕಂಥ ಸ್ಥಳ. ಇಲ್ಲಿ ಹಿಂದ್ಗಡೆ ಕಾಣ್ತಕ್ಕಂಥದ್ದು ಏನು ಬಾಗಿಲಿದೆ, ಆ ಬಾಗಿಲ ಮುಖಾಂತರ ರಾಷ್ಟ್ರಪತಿಗಳು ಇಲ್ಲಿ ಬರ್ತಾರೆ. ಬಂದ್ಬಿಟ್ಟು ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ರಾಷ್ಟ್ರಪತಿ ಭವನದ ಮೆಟ್ಲ ಮೇಲೆಲ್ಲ ಪಾಟ್ಸ್ಗಳೆಲ್ಲ ಇಟ್ಬಿಟ್ಟು ಹೂ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ಬಹಳ ಸೊಗಸಾಗಿದೆ ನೋಡೋದಕ್ಕೆ, ತುಂಬ ಖುಷಿಯಾಗತ್ತೆ ಇಲ್ಲಿ ನೋಡಲಿಕ್ಕೆ. ನೋಡಿ, ಅದ್ಭುತವಾದ ಒಂದು ಪಾರಂಪರಿಕದ ಕಟ್ಟಡದಲ್ಲಿ ರಾಷ್ಟ್ರಪತಿಗಳು ಇರ್ತಾರೆ. ನಾವಿಲ್ಲಿ ನೋಡ್ಬೋದು, ತುಂಬ ಸೊಗಸಾಗಿದೆ. ಇಲ್ಲಿ ಸುತ್ತಲೂ ಉದ್ಯಾನವನವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಜಾಗದ ತನಕ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲ ಇದೆ. ಆದರೆ ಒಳಗಡೆ ಹೋಗಬೇಕು ಅಂತಂದರೆ ನಾವುಗಳು ಕ್ಯಾಮ್ರಾಗಳು, ಮೊಬೈಲ್ಗಳನ್ನು ಎಲ್ಲನೂ ಡಿಪಾಸಿಟ್ ಮಾಡಿ ಒಳಗಡೆ ಹೋಗಬೇಕಾಗತ್ತೆ. ಒಳಗಡೆ ಹೋಗಿ ನೋಡ್ಕೊಂಡು ಬಂದು ಯಾವ ಥರ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಈಗ rashtrapatibhavan ಒಳಗಡೆ ಹೋಗ್ತಾ ಇದ್ದೀನಿ. ನನಗಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ, ಯಾವ ರೀತಿ ಇದೆಯೋ ಅಂತ ಹೇಳಿಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ತುಂಬ ಕಾತರವಾಗಿ ಕಾಯ್ತಾ ಇದ್ದೀನಿ. ಈಗ ಒಳಗಡೆ ಹೋಗ್ಬೇಕು ನಾನೀಗ. ಸೊ ಒಳಗಡೆ ಎಂಟ್ರ್ ಆಗ್ತಾ ಇದ್ದೀನಿ ಈಗ. ಒಳಗಡೆ ಬಂದಮೇಲೆ ಇಲ್ಲೊಂದು ವೆಯ್ಟಿಂಗ್ ಹಾಲ್ ಇರುತ್ತೆ, ಇಲ್ಲಿ ಕೂತ್ಕೋಬೇಕು ನಾವು. ಇಲ್ಲಿ ಕೂತ್ಕೊಂಡು ಇಲ್ಲಿ ಎಲ್ಲ ಸ್ಕ್ಯಾನ್ ಮಾಡ್ತಾರೆ, ನಮ್ಮ ಟಿಕೆಟ್ನೆಲ್ಲ ಸ್ಕ್ಯಾನ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಕಳಿಸ್ತಾರೆ.
ಸೊ ರಾಷ್ಟ್ರಪತಿ ಭವನದಿಂದ ಆಚೆ ಬರ್ತಾ ಇದ್ದೀನಿ. ಬಹಳ ಸಂತೋಷ ಆಯಿತು ನೋಡಿದ್ದು, ಬಹಳ ಖುಷಿ ಆಯಿತು. rashtrapatibhawan ಒಳಗಡೆ ಹೋಗಿ ನೋಡ್ಕೊಂಡು ಬಂದೆ. ಎಂಥ ಅದ್ಭುತವಾಗಿತ್ತು ಅಂತಂದರೆ, ತುಂಬ ಆಗಿನ ಕಾಲದ ಆರ್ಕಿಟೆಕ್ಚರ್ ಏನಿದೆ, ಯಾರು ಈ ರಾಷ್ಟ್ರಪತಿ ಭವನವನ್ನು ಕಟ್ಟೋದಕ್ಕೆ ಕಾರಣೀಕರ್ತರು, ಯಾರು ಡಿಸೈನ್ ಮಾಡಿದವರು, ಹೀಗೆ ನಾನಾ ವಿಚಾರಗಳನ್ನು ಅವರು ಗೈಡ್ ಬಂದು ತಿಳಿಸ್ಕೊಡ್ತಾರೆ. ಮೊದಲು ನಾವೇನು ಮಾಡಬೇಕು, ನಾವು ರಾಷ್ಟ್ರಪತಿ ಭವನ್ಗೆ ಇದು 50 ರೂಪಾಯಿ ಕಟ್ಬಿಟ್ಟು ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕಾಗುತ್ತೆ, ಸ್ಲಾಟ್ ಬುಕ್ ಮಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ನನ್ನ ಹಿಂದ್ಗಡೆ ಕಾಣ್ತಾ ಇರ್ತಕ್ಕಂಥ ಎಂಟ್ರೆನ್ಸಲ್ಲಿ ಒಳಗಡೆ ಹೋಯಿತು ಅಂತಂದರೆ ಅಲ್ಲಿ ಬಂದುಬಿಟ್ಟು ನಾವು ನಮ್ಮ ಏನು ಟಿಕೆಟ್ ಇರುತ್ತೆ ಅದನ್ನು ಸ್ಕ್ಯಾನ್ ಮಾಡಿಸ್ಕೊತಾರೆ. ಮಾಡಿಸ್ಬಿಟ್ಟು ಏನು ಮಾಡ್ತಾರೆ, ಮಾಡಿಬಿಟ್ಟು ನಮ್ಮನ್ನು ಗ್ರೂಪ್ ಮಾಡ್ತಾರೆ. ಗ್ರೂಪ್ಗಳು ಮಾಡಿಬಿಟ್ಟು ನಮಗೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ನಮಗೆ ಏನೇನಪ್ಪ ನೋಡ್ಬೋದು ಅಂತಂದರೆ, ಈಗ ನನಗೆ ರಾಷ್ಟ್ರಪತಿಗಳು ಗಣ್ಯಾತಿ ಗಣ್ಯರನ್ನು ಬರ್ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಯಾವ ರೀತಿ ಯಾವ ಕೋಣೆಯಲ್ಲಿ ಕೂತ್ಕೋತಾರೆ, ಮತ್ತು ಡಿಗ್ನಿಟರೀಸ್ ಎಲ್ಲ ಬಂದ ಸಂದರ್ಭದಲ್ಲಿ ಮೀಟಿಂಗ್ ನಡೀತಕ್ಕಂಥ ಹಾಲ್ ಯಾವುದು ಅಂತಕ್ಕಂಥದ್ದನ್ನು ತೋರಿಸ್ತಾರೆ. ಇನ್ನೊಂದು ಸಂತೋಷಕರ ವಿಚಾರ ಏನಪ್ಪ ಅಂತಂದರೆ, ಮೀಟಿಂಗ್ ನಡೆಯೋ ಹಾಲಿಗೆ ಒಂದು ತುಂಗಭದ್ರಾ ಅಂತ ಇಟ್ಟಿದ್ದಾರೆ. ಅದು ನಮಗೆ ತುಂಬ ಖುಷಿಯಾದ ಸಂಗತಿ. ಯಾಕೆಂದರೆ ನಮ್ಮ ಕರ್ನಾಟಕದವರಾದ ನಮಗೆ ಆ ಹಾಲಿನ ಹೆಸರನ್ನು ತುಂಗಭದ್ರಾ ಅಂತ ಇಟ್ಟಿದ್ದಾರೆ. ಅದಂತೂ ನಮಗೆ ತುಂಬ ಸಂತೋಷ ಕೊಡ್ತಕ್ಕಂಥ ಸಂಗತಿ. ನವಿಲು ಇಲ್ಲಿ ರಾಷ್ಟ್ರಪತಿ ಭವನದ ಒಳಗಡೆ ನವಿಲಿನ ಚಿತ್ತಾರ ನಾವಿಲ್ಲಿ ಗಮನಿಸ್ಬೋದು. ನವಿಲು ಇಲ್ಲಿ ನಲಿದಾಡ್ತಾ ಇದೆ. ನವಿಲು ರಾಷ್ಟ್ರಪತಿ ಭವನದ ಮುಂದ್ಗಡೆ. ವಾವ್, ಅದ್ಭುತವಾದ ದೃಶ್ಯ. ಮತ್ತು ನಮ್ಮ ರಾಷ್ಟ್ರ ಪಕ್ಷಿ ನವಿಲು ಇಲ್ಲಿ ನಲಿದಾಡ್ತಾ ಇದೆ ನೋಡಿ. ಅದಕ್ಕೆ ಹೆದರಿಕೆನೇ ಇಲ್ಲ, ಎಷ್ಟು ಸೊಗಸಾಗಿ ಓಡಾಡ್ತಾ ಇದೆ ನವಿಲು. ರಾಷ್ಟ್ರಪತಿ ಭವನದ ಮುಂಭಾಗ ರಾಷ್ಟ್ರ ಪಕ್ಷಿ. ವಾವ್, ನೋಡೋದಕ್ಕೊಂದು ಹಬ್ಬ. ಬಹಳ ಖುಷಿ ಆಗುತ್ತೆ ನೋಡೋದಕ್ಕೆ. ವಾವ್, ನೋಡಿ, ಅದಕ್ಕೆ ಹೆದರಿಕೆನೇ ಇಲ್ಲ ನವಿಲಿಗೆ. ನಾನು ಎಷ್ಟು ಹತ್ತಿರ ಹೋಗ್ತಾ ಇದ್ದೀನಿ ಅದರ ಹತ್ರನೇ, ಅದು ನೋಡಿ ಆಚೆನೇ ಹೋಗ್ತಾ ಇಲ್ಲ. ವಾವ್, ಹೇ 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 ಹೇ.
ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಾ ಗೇಟ್ ನಂಬರ್ 37. 37 ಒಳಗಡೆಯಿಂದ ನಾವು ವೆಹಿಕಲ್ ಇಲ್ಲಿ ತನಕ ಬರುತ್ತೆ. ನಾವು ಈ ವೆಹಿಕಲ್ನ ಇಲ್ಲಿ ನಿಲ್ಸ್ಕೊಂಬಿಟ್ಟು ಒಳಗಡೆ ನಾವು ಹೋಗಬೇಕಾಗತ್ತೆ. ಸೊ ಇಷ್ಟು ಮಾತ್ರ ಅಲೋ ಇದೆ ವೆಹಿಕಲ್ಗೆ. ಸೊ ಇಲ್ಲಿಂದ ನಾವು ನಡ್ಕೊಂಡು ಒಳಗಡೆ ಹೋಗಬೇಕಾಗತ್ತೆ. ಸ್ನೇಹಿತರೆ, ರಾಷ್ಟ್ರಪತಿ ಭವನ ನೋಡಿದ್ದು ನನಗೆ ಬಹಳ ಸಂತೋಷ ಆಯಿತು. ನೀವು ಕೂಡ ರಾಷ್ಟ್ರಪತಿ ಭವನಕ್ಕೆ ಬರ್ಬೋದು. ತುಂಬ ಸಿಂಪಲ್. ಏನಪ್ಪ ಅಂತಂದರೆ, ವೆಬ್ಸೈಟಲ್ಲಿ ಹೋಗಿ, ರಾಷ್ಟ್ರಪತಿ ಭವನದ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನಮ್ಮ ಅಲ್ಲಿ ದಾಖಲೆ ಮಾಡ್ಕೋಬೇಕು. ಯಾವ ಸ್ಲಾಟು ಅಂತ ಹೇಳ್ಬಿಟ್ಟು ಅದು ಅದೇ ತೋರಿಸುತ್ತೆ. ತೋರಿಸ್ಬಿಟ್ಟು ಪೇಮೆಂಟಿಗೆ ಹೋಗುತ್ತೆ. ನೀವು ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಯಾವುದ್ರಲ್ಲಾದ್ರೂ UPI payment ಮಾಡ್ಬೋದು. 50 ರೂಪಾಯಿ ಒಬ್ರಿಗೆ. ಹಾಗಾಗಿ ನಿಮ್ಮ ಸ್ಲಾಟ್ ಬುಕ್ ಮಾಡ್ಕೊಂಬಿಟ್ಟು ನೀವು ಇಲ್ಲಿ ಬಂದುಬಿಟ್ಟು ರಾಷ್ಟ್ರಪತಿ ಭವನಕ್ಕೆ ಹೋಗ್ಬೋದು. ಬಹಳ ಸೊಗಸಾಗಿದೆ. ಅಕಸ್ಮಾತ್ ದಿಲ್ಲಿ ಕಡೆ ಬಂದರೆ ರಾಷ್ಟ್ರಪತಿ ಭವನ ನೋಡೋದು ಮಿಸ್ ಮಾಡ್ಕೋಬೇಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.